ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. Navachetana charitable trust for disableds Ramanagara ಹಾಗೂ ಅನಗವಾಡಿಯ ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತ ಆರನೇ ಸಾಲಿನ ಸುನಗ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇನ್ನೂರ ಎಂಬತ್ತ ಆರು ವಿದ್ಯಾರ್ಥಿಗಳಿಗಾಗಿ ವಿಕಲಚೇತನರ ರಾಜ್ಯ ಮುಖಂಡರು ಆದ ಶಿಕ್ಷಣ ಪ್ರೇಮಿ ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಆದ ಉಮೇಶ್ ಎಂ ಚೆನ್ನಿ ಇವರ ನೇತೃತ್ವದಲ್ಲಿ ನೋಟ್ ಪುಸ್ತಕ ಹಾಗೂ ಪೆನ್ನು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬೀಳಗಿ ತಾಲೂಕು ವಿಕಲಚೇತನರ ಸಂಸ್ಥೆಯ ಅಧ್ಯಕ್ಷರು ಆದ ಶೇಖರ್ ವೈ ಕಾಕಂಡಕಿ ಮಾತನಾಡಿ, ನಾನು ಮತ್ತು ಉಮೇಶ್ ಚೆನ್ನಿ ಅವರು ಅತಿ ಬಡತನದಿಂದ ಬಂದಿರುವ ಕಾರಣ ನಮ್ಮ ವಿದ್ಯಾರ್ಥಿಗಳಿಗಾಗಿ ಆ ತೊಂದರೆ ಬರಬಾರದು ಅಂತ ನಾವು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಮ್ಮ ನವಚೇತನ ಅಧ್ಯಕ್ಷರು ಆದ ಕೆಎಸ್ ಮಂಜುನಾಥ್ ರವರ ಸಹಾಯ ಪಡೆದುಕೊಂಡು ಇಂದಿನ ವಿದ್ಯಾರ್ಥಿಗಳಿಗಾಗಿ ಸಹಾಯ ಮಾಡುತ್ತೆ. ಆದರೆ ಸರ್ಕಾರಿ ಶಾಲೆಗಳ ಮುಚ್ಚಬಾರದಂತೆ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಲೇಖನಿ ವಿತರಣೆ ಮಾಡ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಮಕ್ಕಳು ಅತಿ ಹೆಚ್ಚು ಬಡತನದಿಂದ ಇರುವ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗೆ ಬರ್ತಾರೆ. ಆದರೆ ಕೊನೆಗೆ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸುವ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಇರ್ತಾರೆ. ಯಾಕಂದ್ರೆ ಸರ್ಕಾರ ಶಾಲೆಯಲ್ಲಿ ಎಲ್ಲ ತರಬೇತಿ ಟ್ರೈನಿಂಗ್ ಪಡೆದು ಅನುಭವ ಇರುವ ಶಿಕ್ಷಕರು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಇರ್ತಾರೆ. ಆದ ಕಾರಣ ಸರ್ಕಾರ ಶಿಕ್ಷಣ ಇಲಾಖೆ ವತಿಯಿಂದ ಸಾಕಷ್ಟು ಬಡ ಮಕ್ಕಳಿಗೆ ಹಲವಾರು ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ನಮ್ಮ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರ ಆಗಿರುವಂತಹ ಉಮೇಶ್ ಎಂ ಚೆನ್ನಿ ಅವರು ಅತಿ ಬಡತನ ಕುಟುಂಬದಲ್ಲಿ ಜನಿಸಿ ಸಾರ್ವಜನಿಕವಾಗಿ ಹಲವಾರು ಹೋರಾಟದಲ್ಲಿ ಭಾಗಿಯಾಗಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ಮಾಡಿರುವ ಉಮೇಶ್ ಎಂ ಚೆನ್ನಿ ಅವರು ಈ ಸಂದರ್ಭದಲ್ಲಿ ಅವರನ್ನ ಹೊಗಳಿ ಅವರ ಕಾರ್ಯ ಇದೇ ರೀತಿ ಮುಂದುವರಿಬೇಕು, ಅವರ ಜೊತೆ ನಾವು ಸದಾ ಸಹಾಯ ಸಹಕಾರಕ್ಕೆ ಸಿದ್ಧರಿದ್ದೀವಿ ಅಂತ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶ್ರೀಮತಿ ರೇಣುಕಾ ಮಲ್ಲಾಪುರ್ ಕೂಡ ಗುರುಮಾತೆಯರು ಆದ ಮಕ್ಕಳಿಗೆ ಎಲ್ಲಾ ರೀತಿಯಿಂದ ಉಮೇಶ್ ಎಂ ಚೆನ್ನಿ ಅವರ ಸಹಾಯ ಸಹಕಾರವನ್ನ ಹಾಡಿ ಹೊಗಳಿ ಮಕ್ಕಳಿಗೆ ಉಮೇಶ್ ಎಂ ಚೆನ್ನಿ ಅವರು ಕೊಟ್ಟಿರುವ ನೋಟ್ಬುಕ್ ಮುಖಪುಟದಲ್ಲಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತಹ ಇತಿಹಾಸದಲ್ಲಿ ಮುಖ್ಯ ವಾಹಿನಿ ಬಂದಿರುವಂತಹ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳ ಮತ್ತು ಆಧುನಿಕ ಶಿಕ್ಷಣದ ಸರಸ್ವತಿ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾದಂತಹ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಇವತ್ತಿನ ವಿದ್ಯಾರ್ಥಿಗಳಿಗಾಗಿ ಏನು ಅವಶ್ಯಕತೆ ಇದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಟ್ಬುಕ್ನಲ್ಲಿ ಮುಂಬದಿ ಹಿಂಬದಿ ಇದೆ ಅಂತ ಸವಿಸ್ತಾರವಾಗಿ ಮಾತನಾಡಿದರು.
ಅದ್ರ ಜೊತೆಗೆ ನೀವು ಶಿಕ್ಷಣದ ಜೊತೆಗೆ ನಿಮ್ಮ ಜೀವನದ ಒಳ್ಳೆ ರೀತಿ ನಡೆದುಕೊಂಡು ಹೋದ್ರೆ ಸಂಸ್ಕಾರ ಬರಬೇಕು. ಆ ಸಂಸ್ಕಾರವನ್ನು ಕೂಡ ಇದರಲ್ಲಿ ಒಳಗೊಂಡಿರ್ತಕ್ಕಂಥ ವಿಷಯಗಳನ್ನು ಮಾಡಿದಾರೆ. ಅಲ್ಲಿ ಬರೆಯುವ ಮುಖಾಂತರ ಕಿತ್ತಾಕಿನ ಯಾರ ಮನೆ ಏನೈತಿ, ಯಾರ ಒಂದು ಬಿಟ್ಟು ಒಂದು ಬೇರೆ ಬೇರೆ ಇತ್ತು. ಈಗ ತಾನೇ ಮೇಡಮ್ ಹೇಳಿದ್ರು. ಹಂಗ ನಾವು ಈ ಪುಸ್ತಕವನ್ನ ಒಂದು ತುಂಬಿಸಿ ಬರೆಯೋದು ಮುಗಿಸುವುದಾಗಿ ಅದನ್ನ ದಿನನಿತ್ಯ ನಮ್ಮ ಕಣ್ಮುಂದೆ ಹಾದು ಅದೇನಾಗುತ್ತೆ ನೆನಪಿಗೆ ಬರ್ತದೆ. ಅಂತ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಈ ಎಲ್ಲ ನನ್ನ ಸಹೋದರಿಗೆ ಮತ್ತೊಮ್ಮೆ ಒಂದು ಧನ್ಯವಾದಗಳು ಹೇಳ್ತೀನಿ. ಮತ್ತ ಅವರು.
ಹೇಳಿದ್ರು, ನಮ್ಮ ಶಾಲೆ ಸರ್ಕಾರಿ ಶಾಲೆ, ಈ ಸರ್ಕಾರಿ ಶಾಲೆಯಲ್ಲಿ ತಾಲೂಕಿನಲ್ಲೇ ನೋಡಿದ ಸಂಖ್ಯೆ ಹೆಚ್ಚಿದೈತಿ. ಈ ರೀತಿ ಹೆಚ್ಚಿನ ಸಂಖ್ಯೆ ಇರಬೇಕಾದ್ರೆ ನನ್ನ ಎಲ್ಲ ಸಹೋದರ ಒಂದು ವಿನಂತಿ ನಾನು ತಿಳಿಸ್ತೇನೆ. ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಒಂದು ಉತ್ತಮ ಶಿಕ್ಷಕರು ಮತ್ತು ಅವರು.
ಮನದಲ್ಲಿ ನೆನೆಯುತ್ತಾ ಈ ಒಂದು ರಾಮನಗರದ ನವಚೇತನ್ ಟ್ರಸ್ಟ್ ಮತ್ತು ಅನವರಿ ಗ್ರಾಮದ ಶ್ರೀ ಬಸವೇಶ್ವರ ವಿಕಲಚೇತನ ಸಂಸ್ಥೆಯ ಆಶ್ರಯದಲ್ಲಿ ಇಂದು ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿಗಳನ್ನು ಹೊಂದಿದಂತಹ ಈ ಕೆ ಜಿ ಎಸ್ ಶಾಲೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನನ್ನ ಆತ್ಮೀಯ ಸ್ನೇಹಿತ ಚಂದ್ರಶೇಖರ್ ಪಂಡ್ರೆಯವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರುವ ನನ್ನ ಸ್ನೇಹಿತ ಉಮೇಶ್ ಚನ್ನಿ ಅವರೇ, ಈ ಶಾಲೆಯ ಮುಖ್ಯ ಗುರು ಮುಖ್ಯ ಗುರುವಾಗಿರುವಂತಹ ನ್ಯಾಮಗೌಡ ಅವರೇ ಮತ್ತು ನನ್ನ ಸಹೋದರ ಜಿಲ್ಲಾ ಯುವ ಸಂಘಟನೆ ಕಾರ್ಯದರ್ಶಿಯಾಗಿರುವಂತಹ ನಿಂಗಪ್ಪ ಜೋಗಿ ಅವರೇ, ಈ ಶಾಲೆಯ ಹಿರಿಯ ಶಿಕ್ಷಕರಾಗಿರುವಂತಹ ತುಮರೊಟ್ಟಿ ಅವರೇ, ಹಿರಿಯ ಶಿಕ್ಷಕಿಯಾಗಿರುವಂತಹ ಮಾತೋಶ್ರೀ ಮಲ್ಲಾಪುರ ಅವರೇ ಮತ್ತು ಈ ಅನಗಡಿಯ ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿಯ ಸದಸ್ಯರಾಗಿರುವಂತಹ ಸ್ನೇಹಿತ ಫೇಸಲ್ ಗಿರಣ್ ಅವರೇ, ಈ ಶಾಲೆಯ ಯಾವತ್ತೂ ಗುರು ಮಾತೆಯರೇ, ಅತಿಥಿ ಗುರು ಮಾತೆಯರೇ, ಈ ಶಾಲೆ ಯಾವತ್ತೂ ಇವತ್ತಿನ ಮುದ್ದು ವಿದ್ಯಾರ್ಥಿ ಮುಂದಿನ ಪ್ರಜೆಗಳೇ, ಇವತ್ತು ನಾವು ಉಮೇಶ್ ಚೆನ್ನಿಯವರು ಅತಿ ಕಡು ಕಡು ಬಡತನದಿಂದ ಬಂದಂತ ವ್ಯಕ್ತಿಗಳು. ನಮಗೆ ವಿಕಲಚೇತನಲ್ಲಿ ಮೊದಲಿಂದ ವಿಶೇಷವಾಗಿ ನಾವು ಕೆಲಸ ಮಾಡುತ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲದೆ ನಾವು ಶಾಲೆಗೆ ಫೀ ಇಲ್ಲದೆ, ನೋಟ್ಬುಕ್ ಇಲ್ಲದೆ ಶಾಲೆ ಬಿಟ್ಟಂತ ವ್ಯಕ್ತಿಗಳು. ಯಾಕೆ ವಿಷಯ ಹೇಳ್ತೇನಪ್ಪ ಅಂತಂದ್ರೆ, ಸರ್ಕಾರಿ ವಸತಿ ಶಿಕ್ಷಣ ಇಲಾಖೆಯಿಂದ ಸಾಕಷ್ಟು ಇವತ್ತು ನಿಮಗಾಗಿ ಹಲವಾರು ಯೋಜನೆಗಳು ತಂದಿದ್ದ ತಂದಿದ್ದಾರೆ. ನಂತರ ನೀವು ಆಗಬಾರ್ದು, ನಂತರ ಅಂತೂ ನೀವು ಅಂತೂ ಆಗಬಾರ್ದು ಅನ್ನೋ ಸಲುವಾಗಿ ನಾವು ಸರ್ಕಾರಿ ಶಾಲೆ ಉಳಿಬೇಕು. ನಮ್ಮ ಆಸೆ ಏನಪ್ಪಾ ಅಂತಂದ್ರೆ ಸರ್ಕಾರಿ ಶಾಲೆ ಉಳಿಬೇಕು, ನಮ್ಮದೇ ಆದಂತ ಒಂದು ಸೇವೆ ಮುಟ್ಟಿಸ್ಬೇಕಂತೇಳಿ ನಾವೊಂದು ನಾವು ವಿಕಲಚೇತನ ಒಂದು ಗುರಿ ಇಟ್ಕೊಂಡಿದ್ದೇವೆ. ಯಾವತ್ತೂ ಮುದ್ದು ವಿದ್ಯಾರ್ಥಿಗಳಲ್ಲಿ ನಮ್ಮ ವಿನಂತಿ ಏನಪ್ಪಾ ಅಂತಂದ್ರೆ, ಯಾಕೆ ಈ ವಿಷಯ ನಾವು ಹೇಳ್ತೇವಪ್ಪ ಅಂತಂದ್ರೆ, ಅತಿ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ನಮಗೂ ಗೊತ್ತಿದ್ದಂತ ಒಂದು ಉದಾಹರಣೆ, ಹದಿನೆಂಟು ವರ್ಷಗಳಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಾಧನೆ ಮಾಡಿದ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅವರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ನೆನಪಿರಲಿ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಇಲ್ಲಿ ಶಿಕ್ಷಕರು ಮತ್ತೆ ಒಂದು ಗು- ಗುರುಗಳು ಗುರುಮಾತೆ ಹೆಂಗಿರ್ತಾರಪ್ಪ ಅಂತಂದ್ರ, ಎಲ್ಲ ರೀತಿಯಿಂದ ಅನುಭವ ಅನುಭವ ಇರುವಂತ ಸ- ಗುರುಮಾತೆಯರು ಗುರು ಗುರುಗಳು ಎಲ್ಲ ರೀತಿಯಿಂದ ತರಬೇತಿ ಪಡೆದಂತ ಆ, ಸರ್ಕಾರಿ ಶಾಲೆಯಲ್ಲಿ ಆ, ಏನ ಗುರುಮಾತೆಯರು ಗುರುಗಳು ಇರ್ತಾರೆ. ಇವತ್ತೊಂದು ಉದಾಹರಣೆ, ನಾನು ಕೆಲವೊಂದು ನನ್ನ ಆತ್ಮೀಯ ಸ್ನೇಹಿತರು ಕೆಲವೊಂದು ಸ್ಕೂಲ್ ಮಾಡ್ಯಾರ. ಅಲ್ಲಿ ಹೆಂಗದಾರಪ್ಪ ಅಂದ್ರ, ಅವ್ರು ನನ್ನ ಆತ್ಮೀಯ ದೋಸ್ತ ಏನಪ್ಪ ಶಿಕ್ಷಕ ಇದ್ರ ಅವ್ರ ಹೆಂಡತಿ ಅಲ್ಲಿ ಗುರುಮಾತೆ ಇರ್ತಾರೆ. ಅವ್ರ ತಂದೆ ಅಥವಾ ತಾಯಿ ಆ ಸ್ಕೂಲಿಗೆ ಅಂತಾರ, ಆ ಸ್ಕೂಲ್ ಅಧ್ಯಕ್ಷ ಇರ್ತಾರ. ಅದಕ್ಕ ನನ್ನ ವಿಷಯ ಏನಪ್ಪಾ ಅಂತಂದ್ರ, ಏನು ಅಲ್ಲಿ ಸಾಕಷ್ಟು ಬ- ಆ, ಬಡ ಮಕ್ಕಳು ಅಲ್ಲಿ ಯಾರು ಅಲ್ಲಿ ಆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಕ್ ಮುಂದೆ ಬರಂಗಿಲ್ಲ. ಅದಕ್ಕ ದಯವಿಟ್ಟು ಒಂದು ಮತ್ತೊಮ್ಮೆ ವಿನಂತಿ ಏನಪ್ಪ, ಆದ್ರೂ ಸರ್ಕಾರಿ ಶಾಲೆಯೊಳಗೆ ನಾನು ಒಬ್ಬ ಬಹಳ ಕಡೆ ಇವತ್ತು ಇಪ್ಪತ್ನಾಲ್ಕನೇ ಸ್ಕೂಲ್ ನಾವು ಇವತ್ತು ನೋಡ್ಕೊಂಡು ಹೋದ್ವಿ. ಉಮೇಶ್ ಚೆನ್ನಿ ಅವರು, ಅವ್ರ ಜೊತೆ ನಾನೊಬ್ಬ, ನಾವೆಲ್ಲ ಶ್ರೀಮಂತರ ಮಕ್ಕಳಲ್ಲ. ಒಂದೊಂದು ಟೈಮ್ದಾಗ ನಮ್ಗೆ ಊಟಕ್ಕೂ ಸ್ವಲ್ಪ ಮೂರೊತ್ತು ಊಟ ಮಾಡಿದಂತ ವ್ಯಕ್ತಿಗಳು ಇಬ್ರು ಅಲ್ಲ. ನಂಗೆ ನಾನು ನೇರವಾಗಿ ಹೇಳ್ತೀನಿ. ಆದ್ರೂ ಆಸೆ ಏನಪ್ಪಾ ಅಂತಂದ್ರೆ, ನಾ ಇವತ್ತು ಅಂಗವಿಕಲರಾಗಿ ಹುಟ್ಟಿವಪ್ಪ ಅಂದ್ರೆ ನಮ್ಮಿಂದ ಒಂದು ಸಾಧನೆ ಆಗ್ಬೇಕು, ನಮ್ಮಿಂದ ಸ್ವಲ್ಪ ಸಹಾಯ ಸಹಕಾರ ಆಗ್ಬೇಕು ಅನ್ನೋ ಸಲುವಾಗಿ ಇವತ್ತು ನಾವು ಸಮಾಜದೊಳಗೆ ಒಂದು ಒಳ್ಳೆ ಒಳ್ಳೆ ಸಂಘಟನೆ ಕೆಲಸ ಮಾಡ್ತಾ ಇರ್ತೇವೆ. ಇವತ್ತು ನಾನು ಇಪ್ಪತ್ನಾಲ್ಕು ಸಂಸ್ಥೆಗಳು ನಾನು ಇವತ್ತು ಅಧ್ಯಕ್ಷ ಕಾರ್ಯದರ್ಶಿ. ಇವತ್ತು ಉಮೇಶ್ ಚೆನ್ನಿ ಅವರು ಇವತ್ತು ಅಡ್ಡಾಡಕ್ ಬರಂಗಿಲ್ಲಪ್ಪ ಅಂತಂದ್ರು ಏಳೆಂಟು ಸಂಘಟನೆ ಅವ್ರು ಅದಾರ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಬಹಳ ಖುಷಿಯಿಂದ ಹೇಳ್ತೀನಿ, ನಾನು ಇವತ್ತ ಎಸ್ ಎಲ್ ಸಿ ಫೇಲ್ ಆದಂತ ವ್ಯಕ್ತಿ, ಆದ್ರೂ ಚಾನ್ಸ್ ಕಟ್ ಪಾಸ್ ಆಗಿ ಮತ್ತೆ ಪಿ ಯು ಸಿಗೆ ನಾನು.